LeT ಭಯೋತ್ಪಾದಕ ಟಿ ನಾಸೀರ್ಗೆ ನೆರವು ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ NIA ಆ ಮೂವರು ಆರೋಪಿಗಳನ್ನು ತನ್ನ ಕೋರ್ಟ್ಗೆ ಕರೆಸಿಕೊಳ್ಳಿತ್ತು. ಇದೀಗ LeT ಭಯೋತ್ಪಾದಕ ಟಿ ನಾಸೀರ್ಗೆ ನೆರವು ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿಂದ ಉಗ್ರನ ಎಸ್ಕೇಪ್ಗೆ ನಡೆದಿತ್ತು ಖತರ್ನಾಕ್ ಪ್ಲಾನ್ ಅನ್ನುವಂಥದ್ದು ಬೆಳಕಿಗೆ ಬರ್ತಾ ಇದೆ. NIA ತನಿಖೆಯಲ್ಲಿ ಸ್ಫೋಟಕ ಅಂಶ ಬಯಲಾಗಿದೆ. ಜೈಲಿಂದ ನಾಸೀರ್ ಪರಾರಿಯಾಗಲು ಸಿನಿಮೀಯ ರೀತಿ ಸಂಚನ್ನು ಮಾಡಿದ್ರಂತೆ. ಎಸ್ಕೇಪ್ ಮಾಡಿಸಲು ASI Chand Pasha master plan ಮಾಡಿದ್ರಂತೆ. LeT ಭಯೋತ್ಪಾದಕ ಟಿ ನಾಸರ್ಗೆ ನೆರವು ನೀಡಿದ್ದಂತಹ ಪ್ರಕರಣ, ಜೈಲಿನಿಂದ ಉಗ್ರನನ್ನು ಎಸ್ಕೇಪ್ ಮಾಡೋದಕ್ಕೆ ಒಂದು ಖತರ್ನಾಕ್ ಪ್ಲಾನ್ ಮಾಡಿಕೊಂಡಿದ್ರಂತೆ. NIA ತನಿಖೆಯಲ್ಲಿ ಸ್ಫೋಟಕ ಅಂಶ ಬಯಲಾಗಿದೆ. NIA ತನಿಖೆ ವೇಳೆ ಈ ಒಂದು ಅಂಶ ಬಯಲಾಗಿರುವಂಥದ್ದು. ಸಿನಿಮೀಯ ರೀತಿಯಲ್ಲಿ ಜೈಲಿನಿಂದ ಈ ನಾಸಿರನ್ನು ಪರಾರಿ ಮಾಡೋದಕ್ಕೆ ಒಂದು ಸಂಚು ನಡೆದಿತ್ತಂತೆ. ASI Chand Pasha ಇಷ್ಟೆಲ್ಲಕ್ಕೂ ಕೂಡ ಎಸ್ಕೇಪ್ ಮಾಡಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿದ್ರಂತೆ. ಉಗ್ರ ನಾಸಿರ್ LeTಯ ಟೆರರಿಸ್ಟ್ ಭಯೋತ್ಪಾದಕ, ಈತನನ್ನು ಜೈಲಿನಿಂದ ಎಸ್ಕೇಪ್ ಮಾಡಿಸೋದಕ್ಕೆ ಒಂದು ಗ್ರೇಟ್ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ರಂತೆ ಈ ASI Chand Pasha. ನಿನ್ನೆಯಿಂದ ಈ NIA ತನಿಖೆ ಚುರುಕಾಗಿರುವಂಥದ್ದು. ಇವರುಗಳು NIAನ ವಿಶೇಷ ಕೋರ್ಟ್ಗೆ ಅಟೆಂಡ್ ಮಾಡಿದ್ರು, ಹೆಚ್ಚಿನ ವಿಚಾರಣೆಗೆ ಕಸ್ಟಡಿ ಕೂಡ ತಗೊಂಡಿದ್ದಾರೆ. ಕೋರ್ಟ್ಗೆ ಉಗ್ರನನ್ನ ಕರೆದೊಯ್ಯುವ ವೇಳೆ ಎಸ್ಕೇಪ್ಗೆ ಪ್ಲಾನ್ ಮಾಡಿದ್ರಂತೆ. ಗ್ರೆನೇಡ್ ಸ್ಫೋಟಿಸಿ ಪರಾರಿಯಾಗುವಂತಹ ಸಂಚು ಮಾಡಿತ್ತಂತೆ ಈ ಗ್ಯಾಂಗ್. ನಾಸಿರ್ ಕರೆದೊಯ್ಯುವ ಜವಾಬ್ದಾರಿ ಚಾಂದ್ ಪಾಷಾ ಮೇಲಿತ್ತಂತೆ. ಮಾರ್ಗ ಮಧ್ಯೆ ಗ್ರೆನೇಡ್ ಅನ್ನು ಸ್ಫೋಟಿಸಿ ಗಮನ ಬೇರೆಡೆ ಸೆಳೆಯುವ ಸಂಚನ್ನು ರೂಪಿಸಲಾಗಿತ್ತಂತೆ. ಫಾತಿಮಾ ಮೂಲಕ ಜೈಲಲ್ಲಿನ ಉಗ್ರರಿಗೆ ಮಾಹಿತಿಯನ್ನು ರವಾನೆ ಮಾಡಲಾಗ್ತಾ ಇತ್ತು. ತಲೆ ಮರೆಸಿಕೊಂಡಿರುವಂತಹ ಉಗ್ರ ಜುನೈದ್ ಮೂಲಕ ಗ್ರೆನೇಡ್ ಪೂರೈಕೆ ಮಾಡ್ತಾ ಇದ್ರು. 2023ರಲ್ಲಿ CCB ದಾಳಿ ಸಂದರ್ಭ 4 ಗ್ರೆನೇಡ್ಗಳು ಪತ್ತೆಯಾಗಿದ್ವು. CCB ದಾಳಿಯಿಂದ ಆರೋಪಿಗಳ ಸಂಚು ವಿಫಲ ಆಗಿತ್ತು. ಮಾರ್ಗ ಮಧ್ಯೆ ಈತನನ್ನ ಕೋರ್ಟ್ಗೆ ಕರೆದೊಯ್ಯುವಾಗ ನಾಸಿರ್ನನ್ನ ಗ್ರೆನೇಡ್ ಸ್ಫೋಟಿಸಿ ಗಮನವನ್ನು ಬೇರೆ ಕಡೆ ಸೆಳೆದು ಈತನನ್ನು ಎಸ್ಕೇಪ್ ಮಾಡುವಂಥ ಒಂದು ಮಾಸ್ಟರ್ ಪ್ಲಾನ್ ಮಾಡಿತ್ತಂತೆ. ಮತ್ತು ಈತನನ್ನು ಕೋರ್ಟ್ಗೆ ಕರೆದೊಯ್ಯುವಂಥ ಒಂದು ಜವಾಬ್ದಾರಿ ಇದ್ದಂಥದ್ದು ASI Chand ಪಾಷಾಗೆ. ಆದ್ದರಿಂದ ಚಾಂದ್ ಪಾಷಾ ಇಷ್ಟೆಲ್ಲಕ್ಕೂ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಿದ್ದು. ಕರ್ಕೊಂಡು ಹೋಗುವಾಗ ಕೋರ್ಟ್ಗೆ ಮಧ್ಯದಲ್ಲಿ ಗ್ರೆನೇಡ್ ಒಂದು ಸ್ಫೋಟ ಮಾಡಿಬಿಟ್ಟಾಗ ಆಬ್ವಿಯಸ್ಲಿ ಡಿಸ್ಟ್ರಾಕ್ಟ್ ಆಗುತ್ತೆ. ಆ ಟೈಮ್ನಲ್ಲಿ ಈತ ಎಸ್ಕೇಪ್ ಆಗುವಂಥ ಒಂದು ಪ್ಲಾನ್ ಮಾಡ್ಕೊಂಡಿದ್ದಿದ್ದು ಮತ್ತು ಫಾತಿಮಾ ಮೂಲಕ ಜೈಲಲ್ಲಿರುವಂಥ ಉಳಿದಂಥ ಉಗ್ರರಿಗೆ ಮಾಹಿತಿಯನ್ನು ಕಳಿಸ್ಕೊಡುವಂಥ ಒಂದು ಪ್ಲಾನ್ ಆಗಿದ್ದಿತ್ತು. ನಿನ್ನೆ NIA ಚುರುಕುಗೊಳಿಸಿರುವಂಥ ತನಿಖೆ ಮಧ್ಯೆ ಈ ಒಂದು ಸ್ಫೋಟಕ ಅಂಶ ಬೆಳಕಿಗೆ ಬಂದಿರುವಂಥದ್ದು.